ನಮಸ್ತೆ ಎಲ್ರಿಗೂ. ಇವತ್ತು ನಾವೊಂದು ನುಗ್ಗೆ ಸೊಪ್ಪಿನದ್ದು ಒಂದು ರಸಂ ಮಾಡ್ಲಿಕ್ಕಿದ್ದೇವೆ. ಯಾವ ರೀತಿಯಲ್ಲಿ ಮಾಡುದು ಅಂತ ಹೇಳಿ ನಾನು ನಿಮ್ಗೆ ಮುಂದೆ ತೋರಿಸ್ಕೊಡ್ಲಿಕ್ಕೆ ಇದ್ದೇನೆ. ಈಗ ಈ ಗಿಡವನ್ನು ಕಟ್ ಮಾಡಿ ನಾವು ನಡ್ಲಿಕ್ಕೆ ಸಹ ಇದ್ದೇವೆ. ಯಾವ ರೀತಿಯಲ್ಲಿ ನಡುದು ಸಹ ನಾನು ನಿಮಗೆ ಹೇಳಿಕೊಡ್ತೇನೆ. ನೋಡಿ, ಫಸ್ಟಿಗೆ ನಾವು ಕಟ್ ಮಾಡುವ. ಈ ರೀತಿಯಲ್ಲಿ ತುದಿಗಳನ್ನೆಲ್ಲ ಕಟ್ ಮಾಡಬೇಕು ನೋಡಿ. ಈ ರೀತಿ ಕಟ್ ಮಾಡಿ ನಮಗೆ ಬೇಕಷ್ಟು ತಗೊಂಡು ಹೋಗುದು. ನಾನೆಲ್ಲ ಕಟ್ ಮಾಡ್ತೇನೆ. ಇದು ನಾವು ನಟ್ಟೊಂದು ಎರಡು ವರ್ಷ ಆಯ್ತು ನೋಡಿ. ಇದು ನೋಡಿ, ಈಗ ನಾನೀಗ ಮೊನ್ನೆ ಕಟ್ ಮಾಡಿದ್ದು ಮತ್ತೆ ಚಿಗುರು ಬಂದಿದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಲ್ಲ, ಈಗೊಳ್ಳಿ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದು ಕಟ್ ಮಾಡಿದ್ರಿಂದಾಗಿ ಚಿಗುರು ಇಷ್ಟು ಬರ್ತದೆ. ಅದೇ ನಾವು ಗೆಲ್ಲನ್ನು ಕಟ್ ಹೀಗೆ ಎಳ್ದು ತೆಗಿಬಾರದು. ಎಳ್ದು ತೆಗೆದ ತಕ್ಷಣ ಅಲ್ಲಿ ನಮಗೆ ಆ ಚಿಗುರುಗಳು ಬರುದಿಲ್ಲ. ಇದು ಒಂದೊಂದು ಗಂಟಿಂದ ಸಹ ಇದಕ್ಕೆ ಚಿಗುರು ಬಂದಿದೆ, ಚೆನ್ನಾಗಿ ಚಿಗುರು ಬಂದಿದೆ. ನಾವು ನಡ್ಲಿಕ್ಕೆ ಯಾವ ರೀತಿಯಲ್ಲಿ ತೆಗೆಯುವುದು ಅಂತ ಅದನ್ನು ಸಹ ನಿಮ್ಗೆ ತೋರಿಸ್ಕೊಡ್ತೇನೆ. ಇವತ್ತು ನಮಗೆ ಇಷ್ಟು ಸಾಕು, ಬೇಕಾದ್ರೆ ಇನ್ನೂ ಸಹ ತಗೊಳ್ಬೋದು ಬೇಕಷ್ಟು. ಒಂದು ಮತ್ತೆ ಚಿಗುರು ಬರ್ತದೆ, ಬೇಕಷ್ಟು ಚಿಗುರು ಬರ್ತಾ ಇರ್ತದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೆ, ತುಂಬಾ ಫ್ರೆಶ್ ಆಗಿದೆ ಇದು. ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು ದೇಹಕ್ಕೆ. ವಾರಕ್ಕೆ ಒಂದು ಬಾರಿ ಆದ್ರೂ ನಾವು ಇದರದ್ದು ಪಲ್ಯ ಮಾಡಬೇಕು, ರಸ ಮಾಡಬೇಕು, ಇಲ್ಲ ಅದರದ್ದು ವಡೆ ಮಾಡ್ಲಿಕ್ಕೆ ಆಗ್ತದೆ. ಹೀಗೆ ಯಾವುದೇ ಒಂದು ಖಾದ್ಯದಲ್ಲಿ ಸಹ ಇದನ್ನು ಉಪಯೋಗಿಸಬಹುದು. ಇದರದ್ದು ಒಂದು ಪರೋಟ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಪರೋಟ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಎಲೆ ಹಾಕುದು ಅಷ್ಟೇ, ಆಗ ಪರೋಟ ಇದು ನುಗ್ಗೆ ಸೊಪ್ಪಿನದ್ದು ಪರೋಟ ಆಗ್ತದೆ. ಸೊ ನಾವೀಗ ಒಂದು ಎರಡು ಗೆಲ್ಲು ಸಹ ಕಡ್ದು ತಗೊಳ್ಳುವ ನಡ್ಲಿಕ್ಕೆ. ನಾನೊಂದು ಈ ರೀತಿಯದ್ದು ಗೆಲ್ಲು ತಗೊಂಡಿದ್ದೇನೆ. ಈ ಗೆಲ್ಲನ್ನು ಸಹ ಕಟ್ ಮಾಡಿ ತಗೊಳ್ತೇನೆ. ನೋಡಿ, ಎರಡು ಗೆಲ್ಲನ್ನು ನಾನು ತಗೊಂಡಿದ್ದೇನೆ ನಡ್ಲಿಕ್ಕೆ. ಇಲ್ಲೆಲ್ಲ ನಡ್ಬೋದು, ಜಾಗ ಇದ್ದಲ್ಲೆಲ್ಲ ನಡ್ತಾ ಹೋಗುದು. ನಾವೊಂದು ಇಪ್ಪತ್ತೈದು ಗೆಲ್ಲು ನಟ್ಟಿದ್ದೇವೆ. ಒಂದು ಐದು ಈಗ ಬದುಕಿ ಉಳಿದಿದೆ. ಉಳಿದದೆಲ್ಲ ಹಂದಿಗಳು ತಿಂದು ಲಗಡಿ ಮಾಡಿದೆ. ಮುಂದಕ್ಕೆ ಬನ್ನಿ, ನಾವು ತೋರಿಸುವ ನಿಮ್ಗೆ ಯಾವ ರೀತಿಯಲ್ಲಿ ನಡುದು ಅಂತ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಕಟ್ ಮಾಡಿರ್ಬೇಕು. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಕಟ್ ಆಗಿರ್ಬೇಕು. ಒಂದೇ ಈ ಪೆಟ್ಟಲ್ಲಿ ಕಟ್ ಆಗಿರ್ಬೇಕು, ಕತ್ತಿಯಲ್ಲಿ. ಈ ರೀತಿಯಲ್ಲಿ ಕಟ್ ಮಾಡೋದು ನೋಡಿ, ತುಂಬಾ ಶಾರ್ಪ್ ಆಗಿರುವಂತ ಇದರಲ್ಲಿ ಕಟ್ ಮಾಡ್ಬೇಕು ಈ ರೀತಿಯಲ್ಲಿ. ಓಕೆ, ನಾನೀಗ ಎರಡು ಕಡ್ಡಿ ತಗೊಂಡಿದ್ದೇನೆ. ಎರಡು ಕಡ್ಡಿ ಸಹ ನಾನು ನಡ್ತೇನೆ ಇವತ್ತು. ನೋಡಿ, ನಡುದು ಯಾವ ರೀತಿಯಲ್ಲಿ ಅಂತ. ಇದೊಂದು ಪ್ಲಾಸ್ಟಿಕ್ ತೊಟ್ಟೆ ಸಹ ತಗೊಂಡಿದ್ದೇನೆ. ಓಕೆ, ಈಗ ಇದು ಬುಡ, ಇದು ಇದರದ್ದು ತುದಿ. ನಾನು ಈಗ ಜೋಪಾನಾಗಿ ಇಟ್ಟಿದ್ದೇನೆ. ಹೀಗೆ ಹೀಗೆ ಸ್ವಲ್ಪ ಗುಂಡಿ ಮಾಡ್ತೇನೆ ನಾನು. ನೋಡಿ, ಮಣ್ಣು ಎಷ್ಟು ಚೆನ್ನಾಗಿದೆ ನೋಡಿ, ಕಪ್ಪು ಕಪ್ಪಾಗಿ ಮಣ್ಣು ಎಷ್ಟು ಚೆನ್ನಾಗಿದೆ. ಈಗ ನಡುವ ಇದರಲ್ಲಿ ಈ ರೀತಿಯಲ್ಲಿ ನಡುದು. ಸ್ವಲ್ಪ ಮಣ್ಣು ಸಹ ಸೇರಿಸುವ ಸೈಡಿಂದ, ನೀರು ತುಂಬುದು ಬೇಡ ಅಂತ ಹೇಳಿ ಈ ರೀತಿಯಲ್ಲಿ ನಾನು ಸೇರಿಸ್ತೇನೆ ಮಣ್ಣು.
ಸಣ್ಣ ಗೆಲ್ಲು ಕೂಡ ಸಾಕಾಗ್ತದೆ ಇದು. ನಾನು ಈ ರೀತಿಯಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಅನ್ನು ಇದರ ಮೇಲೆ ಇಡ್ತೇನೆ ಹೀಗೆ, ಯಾಕಂದ್ರೆ ಅದಕ್ಕೆ ನೀರು ಹೋಗಬಾರ್ದು. ಈ ನೀರು ಹೋದ್ರೆ ಆ ಗಿಡಗಳು ಬದುಕಿ ಬರುವುದಿಲ್ಲ. ಅದಕ್ಕೆ ನಾವು ಹೀಗೆ ಈ ರೀತಿಯಲ್ಲಿ ಹಾಕಿಡುದು. ಮಳೆಗಾಲದಲ್ಲಿ ಆದ್ರೆ ಇದನ್ನು ಹಾಕ್ಲೇಬೇಕು ನೀವು. ಒಂದು ಕ್ಯಾಪ್ ಈ ರೀತಿಯಲ್ಲಿ ಹಾಕಿಬಿಡುದು ಮೇಲಿಂದ. ಇದೊಂದು ಪ್ಲಾಸ್ಟಿಕ್ ಕವರ್ ನೋಡಿ, ನೀರು ಹೋಗುದಿಲ್ಲ ಇದರ ಒಳಗಡೆ. ಹೀಗೊಂದು ಹಾಕಿಬಿಡುದು. ಈ ರೀತಿಯಲ್ಲಿ ನಟ್ಟು ನೋಡಿ, ಎಲ್ಲ ನುಗ್ಗೆ ಗಿಡಗಳು ಸಹ ಮಳೆಗಾಲದಲ್ಲಿ ಬದುಕತ್ತೆ, ಇಲ್ಲಾಂದ್ರೆ ಅದು ಸತ್ತೋಗ್ಬಿಡತ್ತೆ.
ನುಗ್ಗೆ ಸೊಪ್ಪಿನ ರಸ ಮಾಡಲಿಕ್ಕೆ ಏನೆಲ್ಲ ಬೇಕು ಐಟಮ್ಸು ನಾನು ಹೇಳ್ತೀನಿ. ಒಂದು ಹಿಡಿ ಆಗುವಷ್ಟು ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ, ಉಪ್ಪು ತಗೊಂಡಿದ್ದೀನಿ, ಬೇಕಷ್ಟು ರುಚಿಗೆ ಹಾಕೊಳ್ತೀವಿ. ಅದೇ ಊರ ಹುಳಿ ತಗೊಂಡಿದ್ದೀನಿ ಸ್ವಲ್ಪ, ಬ್ಯಾಡಗಿ ಮೆಣಸು ಒಂದು ಮೂರು ತಗೊಂಡಿದ್ದೀನಿ, ತೆಂಗಿನೆಣ್ಣೆ ನಮಗೆ ಒಗ್ಗರಣೆಗೆ, ಸ್ವಲ್ಪ ನೀರುಳ್ಳಿ ಪೀಸ್ ತಗೊಂಡಿದ್ದೀನಿ, ಜೀರಿಗೆ ತಗೊಂಡಿದ್ದೀನಿ ಸ್ವಲ್ಪ, ಸಾಸಿವೆ ಬೇಕು ಸ್ವಲ್ಪ, ಕೊಬ್ಬರಿ ತುರಿ ಒಂದು ಕಪ್ ತಗೊಂಡಿದ್ದೀನಿ, ಬೇಕಾದ ಹಾಗೆ ಹಾಕ್ಕೊಳ್ಳಿಕ್ಕೆ ನೀರು ತಗೊಂಡಿದ್ದೀನಿ. ರಸ ಮಾಡಲಿಕ್ಕೆ ಸಾಂಬಾರು ಪದಾರ್ಥಗಳನ್ನು ಸ್ವಲ್ಪ ಹುರಿದು ತಗೊಳ್ತೀನಿ. ಮೊದಲಿಗೆ ಒಂದು ಬನಾಲೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನೆಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ನಾನು ಬ್ಯಾಡಗಿ ಮೆಣಸುಗಳನ್ನು ಅದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಹುರಿಬೇಕು ನೋಡಿ, ಈ ರೀತಿಯಲ್ಲಿ ಸ್ವಲ್ಪ ಹುರಿಬೇಕು. ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುವವರೆಗೆ ಈ ರೀತಿಯಲ್ಲಿ ಹುರಿತಾ ಇರೋದು. ಕೊತ್ತಂಬರಿ ಹಾಕಿ ಅದನ್ನು ಕೂಡ ಸ್ವಲ್ಪ ಹುರಿತೀನಿ. ಅದರೊಂದಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆ ಕೂಡ ಒಂದು ಸ್ವಲ್ಪ ಹುರಿಬೇಕು, ಜಾಸ್ತಿ ಹುರಿಬಾರ್ದು. ನೋಡಿ, ಈ ರೀತಿಯಲ್ಲಿ ಸ್ವಲ್ಪ ಹುರಿಬೇಕು. ಸ್ವಲ್ಪ ಕಪ್ಪು ಕೆಂಪು ಬಣ್ಣಕ್ಕೆ ಬಂದ ತಕ್ಷಣ ಅದನ್ನು ನಿಲ್ಲಿಸಿಬಿಟ್ಟು ಜಾರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಬೇಕು. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿ ತುರಿಯನ್ನು ಸಹ ಅದಕ್ಕೆ ಹಾಕ್ಕೊಳ್ತೀನಿ. ಒಂದು ಬನಾಲೆಯಲ್ಲಿ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನೆಣ್ಣೆಗೆ ಸ್ವಲ್ಪ ನೀರುಳ್ಳಿ ಪೀಸಸ್ಗಳನ್ನು ಈ ರೀತಿಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಫ್ರೈ ಮಾಡೋದ್ರಿಂದಾಗಿ ತುಂಬ ಒಳ್ಳೆಯೊಂದು ಟೇಸ್ಟ್, ಪರಿಮಳ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿ ಈ ರೀತಿಯಲ್ಲಿ ಹುರಿದ ತಕ್ಷಣ ಅದಕ್ಕೆ ಸ್ವಲ್ಪ ನಾವು ಈ ಸೊಪ್ಪುಗಳನ್ನು ಹಾಕ್ಕೋಬೇಕು. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ದೇಹಕ್ಕೆ. ನೋಡಿ, ನಾನೊಂದು ಹಿಡಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋದು, ಜಾಸ್ತಿ ಹೊತ್ತು ಮಾಡಲಿಕ್ಕಿಲ್ಲ, ಒಂದು ನಿಮಿಷ ಮಾಡಿದರೆ ಸಾಕಿದು. ಜಸ್ಟ್ ಫ್ರೈ ಮಾಡೋದು. ಹಾಗೆ ನೀರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸಬೇಕು. ನೋಡಿ, ಈ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ.
ನೋಡಿ, ಇಷ್ಟು ಬೆಂದರೆ ಸಾಕು. ಅದಕ್ಕೆ ನಾನು ಮಿಕ್ಸಿ ಜಾರಿಂದ ಈ ಸಾಂಬಾರು ಪದಾರ್ಥಗಳನ್ನೇನು ಕಡ್ದಿಟ್ಟಿದ್ದೀವಿ ಅದನ್ನು ಇದಕ್ಕೆ ಎರಿತೀನಿ. ಬೇಕಷ್ಟು ನೀರು ಕೂಡ ಇದಕ್ಕೆ ಎರಿತೀನಿ. ಒಂದು ಎರಡು ಗ್ಲಾಸು ಸಾಕು, ಎರಡು ಮೂರು ಗ್ಲಾಸ್ ಆದ್ರೂ ತೊಂದರೆ ಇಲ್ಲ. ಸ್ವಲ್ಪ ತೆಳ್ಳಗೆ ಜಾಸ್ತಿ ಬೇಕಾದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಹಾಗೆ ಒಂದು ಒಗ್ಗರಣೆ ರೆಡಿ ಮಾಡ್ತಾ ಇದ್ದೀನಿ. ಸಾಸಿವೆದು ಒಂದು ಒಗ್ಗರಣೆ. ನೋಡಿ, ಎಲ್ಲದಕ್ಕೆ ಸಹ ನಾವು ಉಪಯೋಗ ಮಾಡೋದು ತೆಂಗಿನ ಎಣ್ಣೆ. ಈ ರೀತಿಯಲ್ಲಿ ಅದು ಹೊಡೆಯೋ ತನಕ ಇದನ್ನು ಸ್ವಲ್ಪ ಈ ರೀತಿಯಲ್ಲಿ ಇಟ್ಟಿದ್ದೀನಿ ನೋಡಿ. ಹಾಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಈಗ ಇದು ರಸಂ ರೆಡಿ ಆಗಿತ್ತು ನಮ್ಮದು. ಎಲ್ಲರೂ ಸಹ ಇದನ್ನು ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
ನಾವು ಈ ವಿಡಿಯೋದಲ್ಲಿ ನುಗ್ಗೆ ಗಿಡ ಅಥವಾ ಗೆಲ್ಲನ್ನು ಯಾವ ರೀತಿಯಲ್ಲಿ ನೆಡೋದು, ಯಾವ ರೀತಿ ಈ ಕ್ಯಾಪ್ ಅನ್ನು ಹಾಕೋದು ಅವಶ್ಯಕತೆ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋವನ್ನು ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಇನ್ನಷ್ಟು ಜನರು ಈ ಗಿಡಗಳನ್ನ ಬೆಳೆಸಲಿ, ಇನ್ನಷ್ಟು ಜನರಿಗೆ ಇದರ ಒಂದು ರುಚಿ ಸಿಗ್ಲಿ. ಧನ್ಯವಾದ.